ಹಾಯ್ ಎಲ್ಲ ಭಾರತೀಯರಿಗೆ, ಕರ್ನಾಟಕದ ಕನ್ನಡಿಗರಿಗೆ ನಾಗರಾಜ್ ಕುಡುಪಲಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ಕೋರ್ಟ್ಗೆ ಸಿ ಟಿ ರವಿಯನ್ನು ಬುಲಾವ್ ಮಾಡಿದ್ದಾರೆ. ಯಾಕೆ ಅಂದರೆ ವಾಯ್ಸ್ ಸ್ಯಾಂಪಲ್ ಕೊಡಲಿಕ್ಕೆ. ವಾಯ್ಸ್ ಸ್ಯಾಂಪಲ್ಲು ಅವ್ರು ಮಾತಾಡಿದ ಆಡಿಯೋ ಮತ್ತು ಈ ಒರಿಜಿನಲ್ ಸ ವಾಯ್ಸು ಟ್ಯಾಲಿ ಆಗಬೇಕು. ಆ ಟ್ಯಾಲಿ ಆಗದೆ ಕೇಸ್ ಹಾಕಿದ್ರೆ ಅದು ಇದಾಗಲ್ಲ. ಯಾವುದೋ ಒಂದು ವಾಯ್ಸ್ ಮೆಸೇಜ್ ಎಲ್ಲೋ ಮಾತಾಡಿರ್ತಾನೆ, ಆ ಮೆಸೇಜ್ ಆ ಒಂದು ಆಡಿಯೋ ನಂದು ಹೌದು ಅಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು, ವಾಯ್ಸ್ ಟೆಸ್ಟ್ ಮಾಡಿಸ್ಬೇಕು. Without test that test is not permissible. ಆ ಒಂದು ಸಿ ಡಿಯನ್ನು ಅದನ್ನು ಅಡ್ಮಿಷನ್ ಮಾಡಲಿಕ್ಕೆ ಬರೋದಿಲ್ಲ, ಅಂಡರ್ ಎವಿಡೆನ್ಸ್ ಆ್ಯಕ್ಟ್ ಬರೋದೇ ಇಲ್ಲ. ಇಲ್ಲಿ ಪ್ರಿಸುಮ್ಷನ್ ಅರೈಸ್ ಆಗ್ತದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನೀವು ವೇಶ್ಯೆ ಅನ್ನೋ ಪದವನ್ನು ಅದು ವಿಧಾನ ಪರಿಷತ್ನಲ್ಲಿ ಸಿ ಟಿ ರವಿ ಉಪಯೋಗಿಸಿದ್ದಾನೆ. ಯಾಕಂದ್ರೆ ಅವನ ಯೋಗ್ಯತೆನೂ ಅಷ್ಟು, ಅವನ ಎಜುಕೇಷನ್ನು ಅಷ್ಟೇ. ಅದು ಪಿ ಯು ಸಿನ ಫೇಲ್ ಆಗಿರ್ಬೇಕಷ್ಟೇ, S L C pass, P U C fail ಇರಬೇಕು. ಅದಕ್ಕೇನು ಬರೋದೇ ಇಲ್ಲ. ಸುಮ್ಮನೆ ದೇವರು ದಿಂಡ್ರು ಹನುಮಂತ ದೇವರು ದತ್ತ ಮಾಲೆ ಧರಿಸಿದೆ, ಅದನ್ನು ಮಾಡಿದೆ, ಇದು ಮಾಡಿದೆ, ಫೋಬಿಯಾ ತುಂಬಿ ಇವ ಒಂದು ಇದನ್ನು ಮಾಡ್ಕ್ಯಂತ ಗದ್ದಲ ಮಾಡ್ಕ್ಯಂತ ಗಲಾಟೆ ಮಾಡ್ಕ್ಯಂತ ಧರ್ಮದಗಳ ಅಮಲ ತುಂಬ್ಕ್ಯಂತ ಕಿಚ್ಚು ಹಚ್ಕ್ಯಂತ ಸಮಾಜ ಸಮಾಜಗಳಲ್ಲಿ ಭೇದ ಭಾವ ಹುಟ್ಟಿಸಿ ಮಾಡ್ಕ್ಯಂತ ಹೆಣ್ಮಕ್ಳಿಗೆಲ್ಲ ಬೈಕ್ಯಂತ ಹೋಗಿ ಯಾವಾರ ಕುಡಿದು ಆಕ್ಸಿಡೆಂಟ್ ಮಾಡ್ಕ್ಯಂತ ಆಕ್ಸಿಡೆಂಟ್ ಮಾಡಿಸಿ ಅವ್ನು ಸಾಯಿಸ್ಕ್ಯಂತ ಅವೆಲ್ಲವನ್ನ ಕೇಸ್ ಮುಚ್ಚಿ ಮುಚ್ಚಿ ಹಾಕ್ಸ್ಕ್ಯಂತ ಒಂದೇ ಎರಡೇ ಇವು ಮಾಡಿರೋದು. ಇವು ಮುಸುಳಿಗೆ ನಾಚಿಕಾಗ್ಬೇಕು. ಹಾಂ, ಅದೊಂದು ಯಾವ್ದೋ ಕೇಸ್ ಹಾಕೈತಿ ನನ್ನ ಮೇಲೆ, ಸಾಕ್ಷಿ ಹೇಳಕ್ ಬರಂಗಿಲ್ಲ ಅದು ಬೇಬರ್ಸಿ. ಸಾಕ್ಷಿ ಹೇಳಕ್ ಒಳಕ್ ಬರಕ್ಕೆ ಹೆದರ್ತದ ಕೋರ್ಟ್ ಒಳಗೆ. ಅದು ಕೋರ್ಟ್ ಒಳಗೆ ಬರಂಗಿಲ್ರಿ, ಅದು ಹೆದರ್ತೈತಿ, ಹೆದರಿ ಸಾಯ್ತೈತಿ. ಬಂದು ಗಂಡಸಾದನ ಸಾಕ್ಷಿ ಹೇಳಿ ಕೇಸ್ ನಡೆಸಿ ಕನ್ವಿಕ್ಷನ್ ಕೊಡಿಸ್ಬೇಕು. ಅದು ಸೂರ್ತಾನೆ ಕೇಸ್ ಹಾಕಿದ ಮೇಲೆ, ಕೇಸ್ ಹಾಕಿದ ಮೇಲೆ ಕನ್ವಿಕ್ಷನ್ ಕೊಡಿಸ್ಬೇಕು. ಹಂಗೆ ಸುಮ್ಮನೆ ಹಾಕಿದೆ, ಗಿಲಟಿ ಮಾಡಿದೆ, ಇದು ಮಾಡಿದೆ, ಚೈಲ್ಡಿಶ್ ನೇಚರ್. ಗಣೇಶ್ ಗಣೇಶ್ ಚರಣ್ ನಮಸ್ತೆ. ನಾಗರಾಜ್ ರವರೇ ನಮಸ್ಕಾರ ರೀ. ಗಣೇಶ್ ಚರಣ್ ನಮಸ್ಕಾರಪ್ಪ. ಹೀಗೆ ಕಾಮೆಂಟ್ ಮಾಡಿದ್ರೆ ನಾನು ಯಾಕಪ್ಪ ಬೈತೀನಿ? ನಮಸ್ತೆ ನಾಗರಾಜ್ರವರೇ, ನಮಸ್ಕಾರ ರೀ. ಗಣೇಶ್ ಚರಣ್ ರವರೇ ನಮಸ್ಕಾರ. ವಯಸ್ಸಿನ ಸಣ್ಣರೇ ಇರ್ಬೋದು, we should give respect. Naveen Gowda, ರಾಣೆಬೆನ್ನೂರಲ್ಲಿ ಒಕ್ಕಲಿಗರು ಎಷ್ಟು ಇದ್ದಾರೆ ಹೇಳಿ ಸರ್. ನಿಖಿಲ್ ಕುಮಾರಸ್ವಾಮಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಲ್ಲಿಂದಲೇ ಮುಖ್ಯಮಂತ್ರಿ ಮಾಡೋಣ. ಅಪ್ಪ, ನಮ್ಮಲ್ಲಿ ಒಕ್ಕಲಿಗರು ಇಲ್ಲೋಯಪ್ಪ, ನಾವೇ ಒಕ್ಕಲಿಗರು. ಒಕ್ಕಲಿಗರು ಅಂದ್ರೆ ರೈತರು. ನಾವು ರೈತರು ಭಾಳ ಮಂದಿ ಅದಾವಿ ಇಲ್ಲಿ ರಾಣೆಬೆನ್ನೂರು ತಾಲೂಕಿನಾಗ. ರೈತರು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಅದಾವಿ. ನಿಖಿಲ್ ಅವರು ಬಂದರೆ ಬ- ಅಲ್ಲ, ನಿಂದ್ರಾಕ ಅವ್ರಿಗೆ ಅಧಿಕ ಹಕ್ಕಿದೆ. ನಿಖಿಲ್ ಅವ್ರನ್ನ ಅವ್ರ ಪರ ನೀವು ನೀವು ಪ್ರಚಾರಕ್ಕೆ ಬಂದ್ರೆ ನವೀನ್ ಗೌಡ್ರ ಆರಿಸ್ತವಿ. ನಿಮ್ಮ ಮಾತು ಕೇಳ್ತವೆ ನವೀನ್ ಗೌಡ, ನೀವು ಬರ್ರಿ, ಆ ಆರಿಸ್ತವಿ. ಆ, ರವಿ ಬಂಗೇರ ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ದಯವಿಟ್ಟು ಎಲ್ಲರಿಗೂ ಟೀ ಆಯ್ತಾ? ಶ್ರೀ ನಮ್ಮ ಶ್ರೀರಂಗ ಪುರಾಣಿಕ್ ಇವ್ರು ಒಳ್ಳೆ ಕಾಮೆಂಟ್ ಮಾಡ್ತಾರೆ ಯಾವಾಗಲೂ ನಮ್ಮ ಪುರಾಣಿಕರು, ನಮ್ಮ ಅಗ್ದಿ ಪೆಟ್ಟ ಫೇವರ್ ದೋಸ್ತರವರು. ಮುತ್ತು ಜೋಗಿ ಕಾನೂನು ತಜ್ಞ ಸರ್ ನೀವು. ಹಾ, ಕಾನೂನು ಬಗ್ಗೆ ಹೇಳ್ತೇನೆ ಮುತ್ತು ಜೋಗಿ ಅವರೇ. ಒಂದು ಐದು ನಿಮಿಷ ಯಾರಿಗೂ ನಾನೀಗ ಕಾಮೆಂಟನ್ನು ಓದೋದಿಲ್ಲ, ಯಾಕಂದ್ರೆ ನನಗೆ ಮ್ಯಾಟ್ರ್ ಹೋಗ್ಬಿಡ್ತದೆ. ಯಾಕೆ ಕಾನೂನಿನ ಅದ್ಭುತವಾದ ಒಂದು ವಿಷಯವನ್ನು ನಿಮ್ಗೆ ಹೇಳ್ತೇನೆ ನಿಮ್ಮ ಮುಂದೆ. ನಮಸ್ಕಾರ ಲಾಯರ್ ಸರ್ ಮುತ್ತುರಾಜ್. ಆ, ಮಂಜು ಮತ್ತೂರ್ ಮಸ್ಕಿ ಬೆಳಗಿನ ಒಂದು ನಮಸ್ಕಾರ ರೀ. ಆ, ಭರ್ಜರಿ ಹರೀಶ್ ನಮಸ್ಕಾರ. ಮೌಲಾ ಸಾಬ್ ಹೂಲಿ ನಮಸ್ಕಾರ ರೀ, ಚೆನ್ನಾಗಿದ್ದೀರಾ ಸರ್? ರಾಕೇಶ್ ಟಿ ಯು ನಮಸ್ಕಾರ. ಮುತ್ತುರಾಜ್ ನಮಸ್ಕಾರ ರೀ. ಕುರುಬಹಟ್ಟಿ ಸತೀಶ್ ಗೌಡ್ರು ನಮಸ್ಕಾರ. ಸತೀಶ್ ಆರ್ ಕೆ ನಮಸ್ಕಾರ ರೀ. ಮುತ್ತುರಾಜ್ ನಮಸ್ಕಾರ ರೀ. ಇಸ್ಮಾಯಿಲ್ ಛಾಯಾ ಇಸ್ಮಾಯಿಲ್ ಭಾಯ್ ಟಿವಿ ನಮಸ್ಕಾರ ರೀ. ಆಮೇಲೆ ನವೀನ್ ನಾಯಕ್ ನಮಸ್ಕಾರ ರೀ. ಸತೀಶ್ ನಮಸ್ಕಾರ. ವಿಠಲ್ ಪೂಜಾರಿ ನಮಸ್ಕಾರ. ಅಮೀರ್ ಪುತ್ತ ಪತ್ತೂರ ಪತ್ತ ಪತ್ತಾರ್ ನಮಸ್ಕಾರ. ಕ್ರಿಶನ್ ನದಾಫ್ ತಿಡಿ ತಡಿಬೆ ತಡಿಬಿಡಿ ನಮಸ್ಕಾರ ರೀ. ನವಾಜುದ್ದೀನ್ ಆ, ನಮಸ್ಕಾರ. ಬಿ ಎಚ್ ಅಭಿಷೇಕ್ ನಮಸ್ಕಾರ ರೀ. ನವಾಜುದ್ದೀನ್ ಸಿದ್ದಿಕಿ ತೆರಿಗೆ ವಿಚಾರದಲ್ಲಿ ಪದೇ ಪದೇ ಅನ್ಯಾಯ ಮಾಡಿದೆ. Manjunath B N good morning sir, good morning ರೀ ಸರ್. ಕುಬೇರಪ್ಪ ಬಿ ಜಿ ನಮಸ್ಕಾರ ಸರ್. ಸಿ ಟಿ ರವಿ ಕೇಸ್ ಏನಾಯ್ತು ಅದನ್ನ ಹೇಳಕತ್ತೇನ್ರಿ ಸರ. ಲವ್ you sir, Jai Bhim. Devaraj Kattimani, ಓ ಕಟ್ಟಿಮನಿ ದೇವರಾಜ್ ನಮಸ್ಕಾರಪ್ಪ. ಆ, ಬಜಾರಿ ಹರೀಶ್ ನೀವು ರಾಜಕೀಯಕ್ಕೆ ಬರ್ಬೇಕು ಸರ್. ಏನಪ್ಪ ಇನ್ನ ರಾಜಕೀಯ ಬರ್ತೀರಾ, ವಾತಾವರಣ ಸರಿ ಇಲ್ಲ. Naveen Singh Rajput <clears throat> you are my hero ನಮಸ್ಕಾರ ರೀ. ಸತೀಶ್ ಶೆಟ್ಟಿ ಬೊಲರೋ ನಮಸ್ಕಾರ ರೀ. ಪಿ ಕೆ ಪಿ ಕೆ ನಮಸ್ಕಾರ. ಸಚಿನ್ ಚಂದ್ರಗುಪ್ತ ನಮಸ್ಕಾರ. ಇಸ್ಮಾಯಿಲ್ ಚಾಯ್ ಅಕ್ಷಯ್ ಎಸ್ ಎಚ್ ನಮಸ್ಕಾರ ರೀ. ಸತೀಶ್ ಸತೀಶ್ ಗಡ ಗಡಂಚಿ ನಮಸ್ಕಾರ. ಸಿಂದಗಿ ಬನ್ನಿ. ಮುತ್ತುರಾಜ್ ನಮಸ್ಕಾರ. ಬಾಜರಿ ಹರೀಶ್ ಓಕೆ. ನಾ ಈಗ ವಿಷಯಕ್ಕೆ ಬರ್ತೇನೆ. ಚವಾನ್ ಚೌಗಡ ನಮಸ್ಕಾರ. ವೀರೇಶ್ ಅರಸೀಕೆರೆ ನಮಸ್ಕಾರ ರೀ. ಅನು ಇಲ್ಗೇರ ನಮಸ್ಕಾರ. ಸೊ ಈಗ ನಾ I will come to the point. ಈಗ ಏನಾಗ್ತದೆ ಅಂದ್ರೆ ಒನ್ ಒನ್ ಟೂ ಎವಿಡೆನ್ಸ್ ಆ್ಯಕ್ಟ್ನಲ್ಲಿ ಈಗ ಒಂದು ಮಗುವಿನ ಡಿ ಎನ್ ಎ ಟೆಸ್ಟ್ ಮಾಡಿಸ್ಬೇಕಾಗಿದೆ ಎವಿಡೆನ್ಸ್ ಆ್ಯಕ್ಟ್ನೊಳಗೆ. ಈ ಮಗು ನಂದಲ್ಲ ಅಂತ ಅವನು ಯಾರೋ ಅಪ್ಪ ಅಮ್ಮ ಹಂಗಲ್ಲ ಅಂದಾಗ ಮೈನರ್ ಮಗುನ ಬ್ಲಡ್ ಎಕ್ಸಾಮ್ ಮಾಡ್ಲಿಕ್ಕೆ ಬರ್ತದ ಹೇಗೆ?
ಮೈನರ್ ಅಂದ್ರೆ ರಿಸ್ಟ್ರಿಕ್ಟೆಡ್ ಇದೆ. ಯಾವುದೇ ದೇಹದ ಅಂಗವನ್ನ ಹೀಗೆ ನಿಂದ್ರು ಹೀಗೆ ಮಾಡು ಅಂತ ಹೇಳಿ ಅಥವಾ ಬ್ಲಡ್ ಕೊಟ್ಟೇ ತೀರ್ರಿ ಅಂತ ಹೇಳಿ ಗೌರವಾನ್ವಿತ ನ್ಯಾಯಾಲಯಕ್ಕೆ ಬ್ಲಡ್ ಅನ್ನ ಡ್ರಾ ಮಾಡ್ರಿ ಅಂತಂದೇಳಿ ಮೈನರ್ ಬಗ್ಗೆ ಹೇಳಲಿಕ್ಕೆ ಅಧಿಕಾರ ಇರೋದಿಲ್ಲ. ಯಾಕಂದ್ರೆ ಗಾರ್ಡಿಯನ್ ತಾಯಿ ಓನ್ ಮದರ್ ಅದರಲ್ಲ, ಅವ್ರ ಬ್ಲಡ್ ಅನ್ನು ಡ್ರಾ ಮಾಡಬೇಕು, ಅವ್ರ ಬ್ಲಡ್ ಕೊಡ್ಲಿಕ್ಕೆ ಪರ್ಮಿಷನ್ ಕೊಡಬೇಕು. ಪರ್ಮಿಷನ್ ಕೊಟ್ಟರು ಕೂಡ that is crucial point. The honourable courts consider that it is the relevant or not ಅಂತ. Honourable Supreme Court given some verdict, some expressions on this point on one one two. ಅಲ್ಲಿ ಪ್ರಿಸುಮ್ಷನ್ ಯಾವಾಗ ಬರ್ತದೆ ಅಂದ್ರೆ ಬ್ಲಡ್ ಕೊಡಕ್ಕೆ ರೆಫ್ಯೂಸ್ ಮಾಡಿದ್ರು ಅಂತ. ಹಾಗಾದ್ರೆ ಅದನ್ನ one one two evidence act ಅನ್ನ ರಿಬಟ್ ಮಾಡಲಿಕ್ಕೆ ಯಾವ ಬಲಾಢ್ಯವಾದ ಕಾನೂನುಗಳು ಇಲ್ಲ. Only D N A report ಅನ್ನ ತಂದ್ರು ಅಂದ ಕ್ಷಣಕ್ಕೆ ಆ ಡಿ ಎನ್ ಎ ಆಧಾರದ ಮೇಲೆ ಆ ಮಗು ಇಲ್ಲಿಜಿಟಿಮೇಟ್ ಚೈಲ್ಡ್ ಅಂತ ಕನ್ಸಿಡರ್ ಮಾಡಲಿಕ್ಕೆ ಬರೋದಿಲ್ಲ, ವಾರಸ ಹಕ್ಕನ್ನ ಡಿನೈ ಮಾಡಲಿಕ್ಕೆ ಬರೋದಿಲ್ಲ. ಅದರಲ್ಲಿ ಟೂ ಏಯ್ಟಿ ಡೇಸು ಅವನ ಜೊತೆಗೆ ಇದ್ಲು ಇಲ್ಲ ಅನ್ನೋದು ಒಂದು ಬರ್ತದೆ, ಪ್ರಿಸ್ಯೂಮ್ಷನ್ ಬರ್ತತಿ. ಎರಡು ನೂರ ಎಂಬತ್ತು ದಿವಸ ಡೆಸರ್ಷನ್ ಆಗಿದ್ರೆ ಅಥವಾ ದೂರ ಇದ್ರೆ ಆ ಮಗು ಬೇರೆ ಹುಟ್ಟಿದೆ ಅನ್ನೋ ಒಂದು ಕಲ್ಪನೆಯನ್ನ ಅದರಲ್ಲಿ ಹೇಳ್ತಾರೆ. ಸೊ ಎರಡ್ನೂರ ಎಂಬತ್ತು ಅಂದ್ರೆ ಒಂಬತ್ತು ತಿಂಗಳು ಹತ್ತು ದಿವಸ ಅವನ ಜೊತೆಯಲ್ಲಿದ್ದಾಗ ಅವಳು ಪ್ರೆಗ್ನೆಂಟ್ ಆಗಿದ್ಲು ಅಂದ್ರೆ ಆ ಮಗು ಅವಂದೇ ಅಂತ ಪ್ರಿಸ್ಯೂಮ್ಷನ್ ಇದೆ. ಇದನ್ನು ರಿಬಟ್ ಮಾಡಲಿಕ್ಕೆ technical evidence, D N A report ಅವೆಲ್ಲವೂ ಇದರ ಮುಂದೆ ನತಮನ ನತಮಸ್ತಕ. ಸೊ ಕಾರಣ ಇಲ್ಲಿ ವಾಯ್ಸ್ ವಾಯ್ಸ್ ಸ್ಯಾಂಪಲ್ ಕೊಡ್ಲಿಲ್ಲ ಅಂದ್ರೆ ಸಿ ಟಿ ರವಿ ಪ್ರಿಸ್ಯೂಮ್ಷನ್ ಅಂದ್ರೆ ಅದು ಅವ್ರದೇ ವಾಯ್ಸು ಅಂತ ರೆಫ್ಯೂಸ್ ಮಾಡಿದ್ರೆ, ಸಿ ಟಿ ರವಿ ನಂದಲ್ಲ ವಾಯ್ಸು ಅಂದ್ರೆ ಕೊಡಕ್ಕೇನ್ರಿ? ಈಗ ನಾ ಮಾತಾಡ್ತಾ ಇದೀನಿ, ಈ ವಾಯ್ಸು ನಂದೇ, ನಾನೇ ಈಗ ಮಾತಾಡೋದು, ಇದ್ರಾಗ ಏನಾದ್ರು ನಾ ತಪ್ಪು ಮಾತಾಡಿದ್ರೆ ಯಾರ ಕೇಸ್ ಹಾಕಿದ್ರೆ ಇದಕ್ಕೆ ವಾಯ್ಸ್ ಸ್ಯಾಂಪಲ್ ಅನ್ನ ಇದು ಹೌದು ನಾಗರಾಜ್ ಕುಡುಪಲಿ ಮಾತಾಡೋರಿಲ್ಲ ವಾಯ್ಸು ಅಂತೇಳಿ ಕೆಲವೊಬ್ರು ನನ್ನಂಗ ಡೂಪ್ ಮಾಡಿ ಮಾತಾಡಿದ್ದಾರೆ, ಬೈದಿದ್ದಾರೆ ಆಡಿಯೋ. ಅದರ ನನ್ನ ಇದು ಇಲ್ಲ ಅಂದಾಗ ನಾನು ಒಪ್ಕೊಂಡದಲ್ಲ ಅದನ್ನ. ಆಡಿಯೋದೊಳಗೆ ಕೆಲವೊಬ್ರು ಯಾರ ಜಾತಿ ಬಗ್ಗೆ ಮಾತಾಡೋಣ, ಅದು ಮಾಡ ಇದು ಮಾಡ ಅಂತ ಕೇಸ್ ಹಾಕಿದ್ದಾರೆ. ಸೊ ಆ ಕೇಸ್ನಲ್ಲಿ ನಾನು ವಾಯ್ಸ್ ಸ್ಯಾಂಪಲ್ ತಗೊಂಡೇ ಅಲ್ಲ ಡಿ ಎಸ್ ಪಿ ಕೇಸ್ ಹೆಂಗ್ರಿ ಅಡ್ಮಿಷನ್ ಆಗುತ್ತೆ? ನಾನು ವಾಯ್ಸ್ ಸ್ಯಾಂಪಲ್ದಂಗೆ ಯಾವ್ದೋ ಒಬ್ಬನ ಯಾರೋ ಒಬ್ಬನ ಸಿ ಟಿ ಕೊಟ್ಟದನ್ನ ಸಿ ಸಿ ಡಿ ಕೊಟ್ಟದನ್ನ ಆ ಸಿ ಡಿ ತಗೊಂಡು ಡಿ ಎಸ್ ಪಿ ಕೇಸ್ ಹಾಕಿದ್ದಾರೆ. ಆದ್ರೆ ಏನೂ ಇಲ್ಲ, ಅದು ಡಿಸ್ಚಾರ್ಜ್ನ ಹೋಗ್ಬಿಡ್ತದೆ. ಹೌದಾ? ಈಗ ಚಾರ್ಜ್ ಎವಿಡೆನ್ಸ್ ಬಿಫೋರ್ ಚಾರ್ಜ್ ಅಂತ ಒಂದು ಸೆಕ್ಷನ್ ಇದೆ. Evidence before charge, evidence before charge, hearing before charge. Hearing before charge ಇದ್ದಾಗ, ಎಚ್ ಬಿ ಸಿ ಇದ್ದಾಗ ಚಾರ್ಜ್ ಅನ್ನ ಯಾವುದಾದ್ರೂ ವಾರಂಟ್ ಕೇಸು ಮತ್ತು non bailable case warrant case ಇದ್ದಾಗ ಆ ವಾರಂಟ್ ಕೇಸಿಗೆ ಅದನ್ನ ಹಿಯರಿಂಗ್ ಬಿಫೋರ್ ಚಾರ್ಜ್ ಅಂದ್ರೆ ಚಾರ್ಜ್ ತಗೊಳ್ಳಿಕ್ಕೆ ಸಮರ್ಥವಾದ ಎವಿಡೆನ್ಸ್ ಅನ್ನ ಪೊಲೀಸರು ಕೊಟ್ಟಿದ್ದಾರೆ ಅಥವಾ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಇದನ್ನ ಮಾಡಬೇಕು. ಈಗ ಎವಿಡೆನ್ಸ್ ಬಿಫೋರ್ ಚಾರ್ಜ್ ಅಂತ ಇದೆ. ಒಂದೇನೋ prima facie cognizable case court ತಗೊಂಡಿರ್ತದೆ. ಹಂಗಂದ್ ಕೊಟ್ಲೆ ನಾನು ಅಪರಾಧಿ ಅಲ್ಲ. ಯಾವ ಅಪರಾಧ ಸ್ಥಾನದಾಗ ಎಲ್ಲ ಆರೋಪಿ ಸ್ಥಾನದಾಗ ನಿಂತಿದಾರಲ್ಲ ಅವರನ್ನ ಹೆಂಗ್ ಬೇಕು ಹಂಗೆ ನಡೆಸಿಣಕ್ ಆಗೋದಿಲ್ಲ, ಕಾನೂನು ಆ ರೀತಿ ಇಲ್ಲ.
ಈಗ ನಮ್ಮ ವಿಚಾರದಲ್ಲಿ, ನನ್ನ ವಿಚಾರದಲ್ಲಿ ನಾನೇ ಒಬ್ಬ ಆರೋಪಿಯಾಗಿ ನಿಂತಾಗ ನನಗೇನು ಬೇರೆ ಕಾನೂನಿಲ್ಲ. ಹೀಗೆ ನಿಂದ್ರು, ಹೀಗೆ ನಿಂದ್ರು, ಕೈ ಕಟ್ಟಬೇಡ, ಹಾಗೆ ನಿಂದ್ರಬೇಡ, ಹೀಗೆ ನಿಂದ್ರಬೇಡ ಅಂತ ಹೇಳಲಿಕ್ಕೆ ಸಾಂವಿಧಾನಿಕವಾದಂಥ ನನ್ನ ಹಕ್ಕನ್ನು ಮಂಡ ನಿಂದ್ರ ನಿಂದುವ ಸ್ಟೈಲನ್ನು ಬದಲಾವಣೆ ಮಾಡಲಿಕ್ಕೆ ಯಾವ ಕಾನೂನು ಹೇಳೋದಿಲ್ಲ. ಅದರ ಬಗ್ಗೆ ನನ್ನ ನಿಂದ್ರ ನನ್ನ ನಾನು ನಿಂದಿರುವ ಬಗ್ಗೆ ನಾನು ನಿಂತ ಸ್ಟೈಲನ್ನು ಹೀಗೆ ನಿಂದ್ರಬೇಡ, ಕೈ ಕಟ್ಟಿ ನಿಂದ್ರಬೇಡ ಅಂತ ಹೇಳೋದನ್ನು ನಾನು ಅಲಿಗೇಷನ್ ಮಾಡಿದ್ದೇನೆ. ನಾನು ಎಲ್ಲಿ ಕೊಡಬೇಕೋ ಅಪ್ಲಿಕೇಶನ್ ಅಲ್ಲಿ ಕೊಟ್ಟಿದ್ದೀನಿ. ಹೌದಾ? ನಮ್ಮ ಬಾರ್ ಕೌನ್ಸಿಲ್ಗೂ ಕೂಡ ಬರೆದಿದ್ದೀನಿ, ಯಾರು ನನ್ನ ಮೇಲೆ ಕೀಟ್ಲೆ ಮಾಡಿದ್ದಾರೆ, ಯಾರು ನನ್ನ ಮೇಲೆ ಏನೇನು ಮಾಡಿದ್ದಾರೆ. ನಮ್ಮ ಕಾನ್ಫರೆನ್ಸ್ನಲ್ಲಿ, ಮೈಸೂರು ಅಡ್ವೊಕೇಟ್ ಕಾನ್ಫರೆನ್ಸ್ನಲ್ಲಿ ಒಬ್ಬ ಬಂದು ಕೀಟ್ಲೆ ಮಾಡಿ, ತನ್ನ ಪಾರ್ಟಿದ ಕೀಟ್ಲೆ ಮಾಡಿ, ನಮ್ಮ ಸಿದ್ದರಾಮಯ್ಯನವ್ರಿಗೆ ಏನು ಬೇಕಾದನ್ನ ಮಾತಾಡಿ, ಆಮೇಲೆ ಬಿಟ್ಟಿ ಭಾಗ್ಯ ಅಂತ ಟಿಕೀಟೆ ಟೀಕೆ ಮಾಡಿ, ನಮಗೆಲ್ಲ ಬಿಟ್ಟಿ ಭಾಗ್ಯದ ಬಿಟ್ಟಿಗಳು ಅಂತ ಅಂದನು ಅಂದನು ಒಬ್ಬ ಕೋಮುವಾದಿ, ಒಬ್ಬ ಕೋಮುವಾದಿ. ಅದು ಎಲ್ಲಿಂದ ಬಂದುತ್ತದು ಮಂಗ್ಯಾನಂತದು. ಅದು ಬಂದು ಮೈಸೂರಿನಾಗ ಇಲ್ಲದ್ದೆಲ್ಲ ಇದು ಮಾಡಿ ನಮ್ಮ ಬಾರ್ ಕೌನ್ಸಿಲ್ ಸಂಘಟಕರಿಗೂ ಮತ್ತು ಮೆಂಬರ್ಗಳಿಗೂ ಮತ್ತು ಬಾರ್ ಕೌನ್ಸಿಲ್ ಅಧ್ಯಕ್ಷರಿಗೂ ಮಾತಾಡಿ ಹೋಗಿದ್ದಾನೆ. ನನ್ನ ಎದುರಿಗೆ ಮಾತಾಡಿದ್ದಾನೆ, ನಾನೇ ಸಾಕ್ಷಿ. ನಾವು ಆ್ಯಕ್ಚುಲಿ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಕೊಡಲಿಲ್ಲ. ಏ ಇದು ಎಂಥದ್ದು, ಇದೆಲ್ಲ ಇದು ಮಾಡಿದ್ದಾರೆ, ಹಾಗೆ ಹೀಗೆ ಆ ಅಂತ ಹೇಳಿ ನಮ್ಮ ಬಾರ್ ಕೌನ್ಸಿಲ್ ಮೇಲೆ ಇದು ಮಾಡಿದೆ. ಬಾರ್ ಕೌನ್ಸಿಲ್ಲಿಗೆ ಇಂದ ಮೈಸೂರಿನಲ್ಲಿ ಕಾನ್ಫರೆನ್ಸು, ನಮ್ಮ ಲಾಯರ್ಸ್ ಕಾನ್ಫರೆನ್ಸ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಸಿ ಎಂ ಅವ್ರನ್ನ ಕರೆಸಿದ್ವಿ. ಸೊ ಅಲ್ಲಿ ಒಂದು ಯಾವುದೋ ಬಂದಿತ್ತು ಮಂಗ್ಯಾನಂತದು ವಕೀಲ, ಅದು ವಕೀಲ ಅಲ್ಲದ, ಅದು ಯಾವುದೋ ಒಂದು ಪಾರ್ಟಿ ಬಕೆಟ್ ಅದ. ಒಂದು ಪಾರ್ಟಿಯರ ಬಕೆಟ್ ಕೊಟ್ರೆ ಒಂದು ಲೋಗ ಹಿಡ್ಕೊಂಡು ಒಂದು ಇದನ್ನ ಹಿಡ್ಕೊಂಡು ನನ್ನ ಟ್ರೋಲ್ ಮಾಡಕ್ಕೆ ಬಂದಿತ್ತದು. ಸೇಮ್ ಮಂಗ್ಯ ಮಂಗ್ಯಾನ್ ಬಿಟ್ಟರು ಅದಕ್ಕೆ ಏನಿಲ್ಲ, ಇನ್ನೇನು ಹೆಂಡ ಕುಡಿಸಿದ್ರೆ ಮಾತ್ರ ದೊಡ್ಡ ಕತಿ ಐತೆ ಒಂದು. ಅವನು ಕೋಮುವಾದಿ, ಅವನು ಕೋಮುವಾದಿ, ಹೆಸರಿಗೆ ವಕೀಲ ಅಂತ ಹೇಳಕ್ಕೆ ಇಟ್ಕೊಂಡ ನಾಟ. ಅದೇನು ಸಣ್ಣ ಹುಡುಗ ಮಾಡಿದಂಗೆ ಮಾಡ್ತತ್ತ ಅದಕ್ಕೆ, ಹೌದಾ? ಸೊ ಅವನೇನು ಮಾಡಿದ ಅಂದ್ರೆ, ಬಿಟ್ಟಿ ಭಾಗ್ಯ ಹಂಗೆ ಮಾಡಿದ್ರಿ, ಹಿಂಗೆ ಮಾಡಿದ್ರಿ, ಇದು ಮಾಡಿದ್ರಿ, ರಾಹುಲ್ ಗಾಂಧಿ ಶಿಕ್ಷೆ ಆಕತಿ, ರಾಹುಲ್ ಗಾಂಧಿ ಕೇಸ್ ನಡ್ಸಕ್ಕೆ ನೀನ ಹೋಕಿಯ, ಹಂಗೆ ಹಿಂಗೆ, ಸಿದ್ದರಾಮಯ್ಯನ ಮೇಲೆ ಆ ಆರೋಪ ಐತಿ, ಈ ಆರೋಪ ಐತಿ, ಮೂಡ ಹಗರಣದಾಗ ಇದಕ್ಕೆ ಹೋಕಾರ, ಜೈಲು ಹೋಕಾರ, ಹಂಗೆ ಹಿಂಗೆ ಏನೇನೋ ಮಾತಾಡಿತ್ತು. ಸಿದ್ದರಾಮಯ್ಯನವ್ರಿಗೆ ಹೆಂಗೆ ಬೇಕು ಹಂಗೆ ಮಾತಾಡಿತ್ತು ಅದು. ಅದು ಕೆಂಪು ಮೋತಿ ಮಂಗ್ಯ ಇದ್ದಂಗೆ ಐತೆ ಒಂದದು. ಕಾನ್ಫರೆನ್ಸ್ನಾಗ ಇವಂದೇನ್ರಿ ತಿಂಡಿ, ಲಾಯರ್ಸ್ ಕಾನ್ಫರೆನ್ಸ್ನಾಗ ಈ ಒಂದು ಪಾರ್ಟಿ ತಿಂಡೇನು, ಪಾರ್ಟಿ ಮಾತಾಡೋದ. ಅಲ್ಲಿ ಏನಂದಾನ, ಏ ಅಬ್ಸಲ್ಯೂಟ್ ಮುನ್ನೂರು ಸೀಟ್ ತಗಂತವಿ, ಮೋದಿ ಮುನ್ನೂರು ಸೀಟ್ನಾಗ ಗೆಲ್ತವಿ, ಗೆಲ್ಲಿಲ್ಲದ್ರೆ ಮೀಸಿ ಬೋಳಿಸ್ತಾನೆ ಅಂದದ್ದು ಹೆಣಗ. ಆ ಹೆಣಗ ಮೀಸಿನ ಬೋಳಿಸಿಲ್ಲ ಹೆಣಗ. ಏ ನಾವೇನಂದವಿ, ನಾವು ಮತ್ತೆ ಪ್ರಧಾನಿ ಆದ್ರ ಅಂತತಿ. ಅದಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನೇನು ಇಲ್ಲ ಅಲ್ರಿ ಅದಕ್ಕೆ. ಅದನ್ನ ಹೆಂಗೆ ಎಲ್ಲರೂ ಸುಧಾರಿಸ್ಕೊಂಡಾರ ಹೆಂಗೆ ವಕೀಲ್ರು, ಹೆಸರಂತ ವಕೀಲರು. ಸೊ ಆದ್ರಿಂದ ಈಗ ಸಿ ಟಿ ರವಿ ಚಲೋ ಮಾತಿನಿಂದ ವಾಯ್ಸ್ ರೆಕಾರ್ಡು ನಿನ್ನಲ್ಲದಲ್ಲಪ್ಪ, ನೀನು ಅಂದಿಲ್ಲಲ್ಲಪ್ಪ, ಹಂಗಾರೆ ಬೇರೆ ಯಾರು ಅಂದಿರ್ಬೇಕಲ್ಲಿ. ವೇಶ್ಯವಾಟಿಕೆ ಮಾಡಿಸ್ತಾ ಇದೀಯ ಅಂತ ಹೇಳಿ ಪದವನ್ನ ಪವಿತ್ರವಾದಂಥ ಏನು ನಮ್ಮ ವಿಧಾನ ಪರಿಷತ್ನಲ್ಲಿ ನೀನು ಉಪಯೋಗಿಸಿದಾಗ ಉಪಯೋಗಿಸಿದೆ ಅಂದರೆ ಹಂಗಾರೆ ನಿನ್ನ ಫಾಲೋವರ್ಸು, ನಿನ್ನ ಸಂಘಟನೆದವರು ಯಾವ ಪದವನ್ನು ಹೆಣ್ಮಕ್ಳಿಗೆ ಉಪಯೋಗಿಸ್ತಾರ? ನಮ್ಮಂತರಿಗೆ ಉಪಯೋಗಿಸ್ತಾರ. ಅದೇ ನೋಡಿದೆ ಸಚಿನ್ ಪೂಜಾರ್ ಲೌಡಾ ನಾಗ್ಯ ಅಂತ ಅಂತ ನೋಡ್ರಿ ಇಲ್ಲಿ, ಲೌಡಾ ನಾಗ್ಯ ನಾಗ್ಯ ಅನ್ನೋದು ಇವರೆಲ್ಲ ಸಿ ಟಿ ರವಿಗೆ ಸಿ ಟಿ ರವಿಯ ಇವ್ರು ಇರ್ಬೇಕು, ವಂಶಸ್ಥರು ಇರ್ಬೇಕು ಅವರು. ಆ ಸಿ ಟಿ ರವಿ ಅಲೇ ಸಚಿನ, ನೀ ಯಾರಿಗೆ ಹುಟ್ಟಿ ನೀನು? ಆ ಲೌಡಾನಾಗ್ಯ ಅಂತೀಯಲ್ಲ, ನಾಚಿಕೆಗಲ್ಲ ನಿನಗೆ? ಇದನ್ನೆಲ್ಲ ಜಗತ್ ನೋಡ್ತಾರ, ಫೇಕ್ I D ಇಟ್ಕೊಂಡಲ್ಲೇ ಸಚಿನ್ ಪೂಜಾರ, ನಿನ್ನ ಹತ್ರ ಇಲ್ಲ ಅದು. ಲೌಡಾನಾಗ್ಯ ಅಂತೀಯಲ್ಲ, ನಿನ್ನ ಹತ್ರ ಇಲ್ಲ ಅದು ಅಂದ್ರೆ ನೀ ಸೆಂಡಿರ್ಬೇಕು. ಆ Sachin Poojary B J P B J P ಇದ್ರೆ ಅಲ್ಲಿ ಹೋಗ, ಬಿ ಜೆ ಪಿ ಇದ್ರಾಗ ಕರ್ನಾಟಕದಾಗೆಲ್ಲ ತೂ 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 ಅಂತ ಜನ ಹೋಗೋದು ಬರೇ ನಿಮ್ಮನ್ನ ಐವತ್ತರವತ್ತು ಸ್ಥಾನಕ್ಕೆ ನಿಲ್ಲಿಸಿದಾರ, ಏನೇನೂ ಅಲ್ಲ, ಬರೀ ಆಕಳ ಪಾಕಿಸ್ತಾನ, ಬರೀ ಹಿಂದೂ ಮುಸ್ಲಿಂ, ಇದನ್ ಬಿಟ್ರೆ ನಿಮ್ದು ಏನೈತಲೇ ಸಚಿನ್ ಪೂಜಾರಿ? ಲೇ ನಿಂದ ಏನೈತಿ ಮಂಗ, ಮುಚ್ಕೊಂಡ್ ಹೋಗು. ಇಲ್ಲಿ ಬಂದ ನನ್ನ ವಾಲ್ನೆ ಬಂದು ಬಿ ಜೆ ಪಿ ಜೈ ಬಿ ಜೆ ಪಿ ಅನ್ನಕ್ ಬಂದಾನ. ನೀನು ಪಾರ್ಟಿ ಹೋಗಿ ಅನ್ಕೊಳ್ಳಲಿ ಗೆಲ್ಸ. ಆ ಸಿ ಟಿ ರವಿ ಸೋತ್ ಸುಣ್ಣಗೈತಿ, ಅಲ್ಲಿ ಹೋಗಿ ಗೆಲ್ಸವನ್ನ ಸಿ ಟಿ ರವಿನ. ಹೋಗಿ ಹೋಗಿ ಹತಾಶೆ ಆಗಿ ಹೋಗಿ ವಿಧಾನ ಪರಿಷತ್ನಾಗ ಹೆಸರು ತಗೋಬೇಕು ಅಂತ ಪಾಪ ಆ ಒಬ್ಬ ಹೆಣ್ಮಗಳಿಗೆ, ಅವ್ರು ಬಿಡು, ಅವ್ರ ಮಿನಿಸ್ಟರ್ ಅನ್ನೋದು ಬಿಟ್ಟಾಕನ, ಒಬ್ಬ ಹೆಣ್ಮಗಳಿಗೆ ವೇಷವಾಟಿಕೆ ಮಾಡ್ತಿ ಅನ್ನೋದ ಆ ತಪ್ಪಾಗದಲ್ವ ಅದು? ದೊಡ್ಡ ದೊಡ್ಡದಾಗ್ತೈತಿ. ಅವ್ನ ಅರೆಸ್ಟ್ ಮಾಡಿ ಒಳ ಹಾಕ್ರ ಅವನ್ನ. ನಾನ್ ಬೇಲೇಬಲ್ ಅಫೆನ್ಸ್ ಅದು. ಸೆವೆನ್ ಇಯರ್ಸ್ ಮಟ್ಟ ಇಂಪ್ರೂವ್ಮೆಂಟ್ ಇದೆ ಅಂಡ್ ಫೈನ್ ಇದೆ. ಇಡೀ ಹೆಣ್ಣು ಹೆಣ್ಣು ಕುಲಕ್ಕೆ ಅವಮಾನ ಆಗ್ತದೆ. ಆದ್ರಿಂದ ಸಿ ಟಿ ರವಿನ ಅವನ್ನ ಅರೆಸ್ಟ್ ಮಾಡಿ ಹಿಂಡ್ಲಗ ಜೈಲಿಗೆ ಕಳಿಸ್ರಿ. ವಾಯ್ಸ್ ವಾಯ್ಸ್ ಮೆಸೇಜ್ ವಾಯ್ಸ್ ಇದನ್ನ ಸ್ಯಾಂಪಲ್ ಕೊಡ್ತಾನಲ್ಲ, ಕೊಡ್ಲಿಲ್ಲ ಅಂದ್ರೆ ಕೋರ್ಟ್ ಪರ್ಮಿಷನ್ ಕೇಳಿದ್ರೆ ಕೊಡ್ಲಿಲ್ಲ ಅಂದ್ರೆ ಅರೆಸ್ಟ್ ಮಾಡ್ರಿ. ನವೀನ್ ನಾಯಕ್ ಜೈ ಸಿ ಟಿ ರವಿ, ಅವನ ಮುಂದೆ ಹೋಗಿ ಅನ್ಕ ಜೈ ಸಿ ಟಿ ರವಿ ಅಂತ. ಸಿ ಟಿ ರವಿ ಒಳ ಹೋಗಾನ, ಅವಾಗ ಜೈ ಅನ್ನ, ಜೈಲಿಗೆ ಹೋಗಾನ. ಅದು ಗುರುತರವಾದ ಅಪರಾಧ ಅದು. ಹೆಣ್ಮಕ್ಳಿಗೆ ಆ ರೀತಿ ಅನ್ನೋದು ತಪ್ಪದು, ಅನ್ನಬಾರ್ದು, ಹೆಣ್ಮಕ್ಳಿಗೆ ಅನ್ನಬಾರ್ದು. ಜೈ ಹಿಂದ್, ಜೈ ಕರ್ನಾಟಕ.